ಹುಬ್ಬಳ್ಳಿಯಿಂದ ಜೋಗ ಜಲಪಾತಕ್ಕಿರುವ ಟೂರ್ ಪ್ಯಾಕೇಜ್ಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. KSRTC ಅವರದ್ದು ಟೂರ್ ಪ್ಯಾಕೇಜ್ ಇದೆ, ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಧಾರವಾಡದಿಂದ ದಾಂಡೇಲಿಗಿರುವ ಟೂರ್ ಪ್ಯಾಕೇಜ್ ಬಗ್ಗೆ ಕೂಡ ವಿಡಿಯೋನ ಮಾಡಿದ್ದೇವೆ. ಆ ವಿಡಿಯೋನ ಈ ವಿಡಿಯೋದ ಕೊನೆಯಲ್ಲಿ ಕೂಡ ಕೊಡ್ತೇವೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಈಗ ನಾವು ಜೋಗ ಜಲಪಾತಕ್ಕಿರುವ ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋಣ. ಬೇರೆ ಇಲ್ಲಿ ನಿಮಗೆ ಬೇರೆ ಬೇರೆ ಬಸ್ಗಳಲ್ಲಿ ಟೂರ್ ಪ್ಯಾಕೇಜ್ ಇದೆ. ರಾಜಹಂಸ ಬಸ್ಸಲ್ಲಾದ್ರೆ ಸದ್ಯಕ್ಕೆ ನಾವು ಚೆಕ್ ಮಾಡಿದಾಗ 2 ಬಸ್ಗಳು ಬುಕ್ಕಿಂಗ್ಗೆ ಓಪನ್ ಇದೆ. ಬಸ್ಸು ಬೆಳಿಗ್ಗೆ 7:31ಕ್ಕೆ ಹೊರಡ್ತದೆ, ರಾತ್ರಿ 9:30ಕ್ಕೆ ಬಂದು ರಿಟರ್ನ್ ಬಂದು ಹುಬ್ಬಳ್ಳಿನ ತಲುಪ್ತದೆ. ಪ್ಯಾಕೇಜ್ಗೆ 452 ರೂಪಾಯಿ ಆಗ್ತದೆ. ರಾಜಹಂಸ ಬಸ್ಸಲ್ಲಿ ಇರ್ತದೆ. ಇನ್ನೊಂದು ಬಸ್ ಇದೆ, ಬೆಳಿಗ್ಗೆ 7:32ಕ್ಕೆ ಹೊರಡ್ತದೆ, ರಾತ್ರಿ 9:31ಕ್ಕೆ ಬಂದು ತಲುಪ್ತದೆ. ಇದು ಕೂಡ 452 ರೂಪಾಯಿ ರಾಜಹಂಸ ಬಸ್ಸೇ ಆಗಿದೆ. ರಾಜಹಂಸ ಬಸ್ಸಲ್ಲಿ 2 ಬಸ್ಗಳು ಸದ್ಯಕ್ಕೆ ಬುಕ್ಕಿಂಗ್ ಓಪನ್ ಇದೆ. ಇನ್ನು ಸಿ ಬಸ್ನ ಸೌಲಭ್ಯ ಕೂಡ ಇದೆ. ಐರಾವತ ಕ್ಲಬ್ ಕ್ಲಾಸ್ ಬಸ್ ಕೂಡ ಇದೆ. 622 ರೂಪಾಯಿ ಇದೆ. ಬೆಳಿಗ್ಗೆ 8 ಗಂಟೆಗೆ ಹೊರಟು ರಾತ್ರಿ 9 ಗಂಟೆಗೆ ಬಂದು ನೀವು ರಿಟರ್ನ್ ಬಂದು ತಲುಪ್ತೀರಾ. ಬೆಳಿಗ್ಗೆ 8 ಗಂಟೆಗೆ ನೀವು ಹುಬ್ಬಳ್ಳಿಯಿಂದ ಹೊರಟು ರಾತ್ರಿ 9 ಗಂಟೆಗೆ ಬಂದು ನೀವು ಹುಬ್ಬಳ್ಳಿನ ತಲುಪ್ತೀರಾ. ಮಾರ್ಗ ಮಧ್ಯದಲ್ಲಿ ನಿಮಗೆ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಕೂಡ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗ್ತದೆ. ಅದು ನೀವು ದರ್ಶನ ಮಾಡ್ಕೊಂಡು ಬರೋದಾದ್ರೆ ಅದಕ್ಕೆ ಕೂಡ ನೀವು ಹೋಗಿ ಬರ್ಬೋದು. ಸಂಜೆ 5-6 ಗಂಟೆಗೆ ನೀವು ಅಲ್ಲಿಂದ ರಿಟರ್ನ್ ಹೊರಟು ರಾತ್ರಿ 9:30 ರಾತ್ರಿ 9, 9:30 ಒಳಗೆ ನೀವು ಬಂದು ಹುಬ್ಬಳ್ಳಿನ ತಲುಪ್ತೀರಾ. ಸಿ ಬಸ್ ಆದರೆ, ಐರಾವತ ಕ್ಲಬ್ ಕ್ಲಾಸ್ ಬಸ್ ಆದರೆ 622 ರೂಪಾಯಿ ಆಗ್ತದೆ. ಇನ್ನೊಂದು ಬಸ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡಬಹುದಾಗಿದೆ. ಕರ್ನಾಟಕ ಸಾರಿಗೆ ಬೆಳಿಗ್ಗೆ 8 ಗಂಟೆ ಹೊರಟು ರಾತ್ರಿ 9:45ಕ್ಕೆ ಬರೋ ಬಸ್ ಇದು. 370 ರೂಪಾಯಿ ಆಗ್ತದೆ. ಇದ್ರ ಕೂಡ ಟಿಕೆಟ್ ಬುಕ್ಕಿಂಗ್ ಓಪನ್ ಇದೆ. ಸ್ಪೆಷಲ್ ಟೂರ್ ಬಸ್ ಆಗಿದೆ ಇದು ಕೂಡ. ಈ ರೀತಿಯಲ್ಲಿ ಈ ಬಸ್ಗಳೆಲ್ಲ ಮೂಲಕ ಹೋಗಬಹುದಾಗಿದೆ. ಹುಬ್ಬಳ್ಳಿಯಿಂದ ನೀವು ಟೂರ್ ಪ್ಯಾಕೇಜ್ ಮೂಲಕವೇ ಹೋಗ್ಬೇಕಂತಿದ್ರೆ KSRTC ಅವರ ಈ 3 ಟೂರ್ ಪ್ಯಾಕೇಜ್ಗಳ ಮೂಲಕ ನೀವು ಹೋಗಬಹುದಾಗಿದೆ. ಇದರ ಬುಕ್ಕಿಂಗ್ ನ ನೀವು KSRTC ಅವರ ಆಪ್ ಅಲ್ಲಿ ಹೋಗಿ ಮಾಡಬಹುದಾಗಿದೆ. KSRTC ಅವರ ಆಪ್ ಅಲ್ಲಿ ನೀವು ಹುಬ್ಬಳ್ಳಿಯಿಂದ Jog Falls ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿಯಲ್ಲಿ ಸ್ಪೆಷಲ್ ಟೂರ್ ಬಸ್ಗಳ ಬುಕ್ಕಿಂಗ್ ಸಿಗ್ತದೆ. ಅಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೊಳ್ಬಹುದು. ಇವರದ ವೆಬ್ಸೈಟ್ ಅಲ್ಲಿ ಕೂಡ ನೀವು ಮಾಡಬಹುದಾಗಿದೆ. KSRTC ಅವರ ವೆಬ್ಸೈಟ್ ಅಲ್ಲಿ ಕೂಡ ಮಾಡಬಹುದಾಗಿದೆ. ಇನ್ನು ಧಾರವಾಡದಿಂದ ದಾಂಡೇಲಿಗಿರೋ ಟೂರ್ ಪ್ಯಾಕೇಜ್ ಬಗ್ಗೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಇನ್ನು ದಾಂಡೇಲಿಯಿಂದ ಗೋಕಾಕ್ ಜಲಪಾತ ಕೂಡ ಟೂರ್ ಪ್ಯಾಕೇಜ್ ಇದೆ, ಅದ್ರ ಬಗ್ಗೆ ಕೂಡ ವಿಡಿಯೋಗಳನ್ನ ಮಾಡಲಿದ್ದೇವೆ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಮಾಡ್ತಾನೆ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದೆ ಕೂಡ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.